ಸ್ನೇಹಿತರೆ, ನಾವು ಈ ವಿಡಿಯೋದಲ್ಲಿ ಕರ್ನಾಟಕದ ಯಾವ 5 ಅಣೆಕಟ್ಟೆಗಳು ಅತಿ ಹೆಚ್ಚು ನೀರನ್ನು ಸಂಗ್ರಹಿಸುವ ಸಾಮರ್ಥ್ಯವನ್ನು ಹೊಂದಿವೆ ಅನ್ನೋದನ್ನು ನೋಡೋಣ. ಕನ್ನಡ ನಾಡಿನಲ್ಲಿ ಸಾಕಷ್ಟು ನದಿಗಳಿಗೆ ಅಡ್ಡಲಾಗಿ ಹಲವಾರು ಅಣೆಕಟ್ಟೆಗಳನ್ನ ಕಟ್ಟಿದ್ದಾರೆ. ಆ ಅಣೆಕಟ್ಟೆಗಳನ್ನು ಕಟ್ಟಿರೋದ್ರಿಂದಾನೇ ಇಂದಿಗೂ ಲಕ್ಷಾಂತರ ಜನರು ವ್ಯವಸಾಯವನ್ನು ಮಾಡೋಕ್ಕೆ ಹಾಗೂ ದಿನನಿತ್ಯದ ಬಳಕೆಗೆ ನೀರನ್ನು ಉಪಯೋಗಿಸೋದಕ್ಕೆ ಸಾಧ್ಯವಾಗ್ತಿದೆ. ಅಷ್ಟೇ ಅಲ್ಲದೆ ಭಾರತದ ಮೊದಲ ಪ್ರಧಾನಮಂತ್ರಿಗಳಾದ ಜವಾಹರ್ಲಾಲ್ ನೆಹರೂರವರು ಅಣೆಕಟ್ಟೆಗಳನ್ನು ಆಧುನಿಕ ಭಾರತ ದೇವಾಲಯಗಳು ಅಂತಲೂ ಕರೆದಿದ್ದಾರೆ. ಸ್ನೇಹಿತರೆ, ನಾವಿಲ್ಲಿ ಕರ್ನಾಟಕದ ಟಾಪ್ 5 ಅಣೆಕಟ್ಟೆಗಳು ಅಂತ ಹೇಳೋಕೆ ಹೊರಟಿರುವ ಡ್ಯಾಮ್ಗಳನ್ನು ಅವುಗಳ ಗಾತ್ರದಿಂದಾಗಲಿ ಅಥವಾ ಎತ್ತರದಿಂದಾಗಲಿ ಹೇಳ್ತಿಲ್ಲ, ಬದಲಾಗಿ ನೀರಿನ ಸಂಗ್ರಹಣಾ ಸಾಮರ್ಥ್ಯದ ಆಧಾರದ ಮೇಲೆ ಹೇಳ್ತಿದ್ದೇವೆ. ನೀರಿನ ಸಂಗ್ರಹಣೆಯನ್ನು TMC ಮೂಲಕ ಹೇಳಲಾಗುತ್ತೆ ಫ್ರೆಂಡ್ಸ್. TMC ಅಂದರೆ 1000 ಮಿಲಿಯನ್ ಕ್ಯೂಬಿಕ್ ಫೀಟ್ ಅಂತ. 1 TMC 1 billion cubic ಫೀಟ್ಗೆ ಸಮ ಆಗುತ್ತೆ. ಸಿಂಪಲ್ಲಾಗಿ ಹೇಳ್ಬೇಕಂದ್ರೆ 1 TMCಗೆ ಸುಮಾರು 28 ಬಿಲಿಯನ್ ಲೀಟರ್ ಸಮ ಆಗುತ್ತೆ. ಕರ್ನಾಟಕದಲ್ಲಿ ಇರೋ ಡ್ಯಾಮ್ಗಳಲ್ಲಿ ಅತಿ ಹೆಚ್ಚು ನೀರನ್ನು ಸಂಗ್ರಹಿಸುವ ಸಾಮರ್ಥ್ಯವನ್ನು ಹೊಂದಿರೋ ಡ್ಯಾಮ್ ಅಂದರೆ ಅದು ಲಿಂಗನಮಕ್ಕಿ ಡ್ಯಾಮ್. ಇದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಕಾರ್ಗಲ್ ಎಂಬ ಹಳ್ಳಿ ಬಳಿ ಶರಾವತಿ ನದಿಗೆ ಅಡ್ಡಲಾಗಿ ನಿರ್ಮಾಣ ಮಾಡಲಾಗಿದೆ. ಈ ಅಣೆಕಟ್ಟೆಯನ್ನು 1964ರಲ್ಲಿ ನಿರ್ಮಿಸಲಾಯಿತು. ಶರಾವತಿ ನದಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಅಂಬು ತೀರ್ಥದ ಬಳಿ ಉಗಮ ಹೊಂದಿ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದ ಬಳಿ ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಈ ಅಣೆಕಟ್ಟೆಯ ವಿಶೇಷತೆ ಏನಂದರೆ ರಾಜ್ಯದಲ್ಲಿ ಅತಿ ದೊಡ್ಡ ಜಲವಿದ್ಯುತ್ ಘಟಕವನ್ನು ಈ ಅಣೆಕಟ್ಟೆ ಹೊಂದಿರೋದು. ಇದು ಸುಮಾರು 193 ಅಡಿ ಎತ್ತರವಿದ್ದು 2.3 ಕಿಲೋಮೀಟರ್ನಷ್ಟು ಉದ್ದವನ್ನು ಹೊಂದಿದೆ. ಒಟ್ಟು 156.62 TMC ನೀರನ್ನು ಸಂಗ್ರಹಿಸುವ ಸಾಮರ್ಥ್ಯವನ್ನು ಹೊಂದಿದೆ. 11 ಕ್ರಸ್ಟ್ ಗೇಟ್ಗಳನ್ನು ಹೊಂದಿರುವ ಈ ಡ್ಯಾಮ್ ನಿರ್ಮಾಣದಿಂದಾಗಿ ಸುಮಾರು ನೂರಾರು ಹಳ್ಳಿಗಳು ಮುಳುಗಡೆಯಾಗಿವೆ ಸ್ನೇಹಿತರೆ. ಈ ಅಣೆಕಟ್ಟೆಯ ಬಳಿಯೇ ವಿಶ್ವವಿಖ್ಯಾತವಾಗಿರುವಂತಹ ಸಿಗಂದೂರು ಚೌಡೇಶ್ವರಿ ದೇವಾಲಯ ಕೂಡ ಕಂಡುಬರುತ್ತೆ. ಅಲ್ಲದೆ ಈ ಡ್ಯಾಮ್ನಿಂದಾಗಿ ಹೊನ್ನೆಮರಡು ಹಾಗೂ ಸಾಕಷ್ಟು ಇಂತಹ ಸುಂದರವಾದ ದ್ವೀಪಗಳು ಸಹ ಸೃಷ್ಟಿಯಾಗಿವೆ. ಇನ್ನು ಕನ್ನಡ ನಾಡಿನ ಎರಡನೇ ಅತಿ ದೊಡ್ಡ ಅಣೆಕಟ್ಟೆ ಅಂದರೆ ಅದು ಸೂಪಾ ಡ್ಯಾಮ್. ಇದರ ವಿಶೇಷತೆ ಏನಂದರೆ ಫ್ರೆಂಡ್ಸ್, ಇದು ಕರ್ನಾಟಕದ ಅತಿ ಎತ್ತರದ ಡ್ಯಾಮ್ ಕೂಡ ಆಗಿದೆ. ಇದು ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನ ಸೂಪಾ ಬಳಿ ಕಾಳಿ ನದಿಗೆ ಅಡ್ಡಲಾಗಿ ಈ ಡ್ಯಾಮ್ನ ನಿರ್ಮಿಸಿದ್ದಾರೆ. ಈ ಕಾಳಿ ನದಿ ಉತ್ತರ ಕನ್ನಡ ಜಿಲ್ಲೆಯ ಸೂಪಾ ಬಳಿ ಹುಟ್ಟಿ ಕಾರವಾರದ ಬಳಿ ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಇದು ಒಟ್ಟು 101 ಮೀಟರ್ ಎತ್ತರ ಇದ್ದು ಈ ಅಣೆಕಟ್ಟೆ 332 ಮೀಟರ್ ಉದ್ದವಾಗಿದೆ. 1974ರಲ್ಲಿ ನಿರ್ಮಾಣ ಕಾರ್ಯ ಪ್ರಾರಂಭ ಆಗುತ್ತೆ ಹಾಗೂ 1985ರಲ್ಲಿ ಮುಕ್ತಾಯ ಆಗುತ್ತೆ. ವಿಷಾದ ಏನಂದರೆ ಫ್ರೆಂಡ್ಸ್, ಈ ಡ್ಯಾಮ್ ನಿರ್ಮಾಣದಿಂದಾಗಿ ಸುಮಾರು 44 ಹಳ್ಳಿಯ ಜನರನ್ನು ಸ್ಥಳಾಂತರಿಸಲಾಗುತ್ತೆ. 3 ಗೇಟ್ಗಳನ್ನು ಹೊಂದಿರುವಂತಹ ಈ ಡ್ಯಾಮ್ ಸುಮಾರು 145 TMC ನೀರನ್ನು ಸಂಗ್ರಹಿಸುವ ಸಾಮರ್ಥ್ಯವನ್ನು ಹೊಂದಿದೆ.
ಇನ್ನು ಕರ್ನಾಟಕದ ಮೂರನೇ ಅತಿ ದೊಡ್ಡ ಡ್ಯಾಮ್ ಅಂದರೆ ಅದು ಆಲಮಟ್ಟಿ ಡ್ಯಾಮ್. ಇದನ್ನು ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರ ಅಂತಾನೂ ಕರೀತಾರೆ. ಕೃಷ್ಣಾ ನದಿಗೆ ಅಡ್ಡಲಾಗಿ ನಿರ್ಮಿಸಿರೋ ಈ ಡ್ಯಾಮ್ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಆಲಮಟ್ಟಿ ಹಾಗೂ ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನ ಸೀತಮನಿ ಹಳ್ಳಿಗಳ ನಡುವೆ ಇದೆ. ಕೃಷ್ಣಾ ನದಿ ಕರ್ನಾಟಕದಲ್ಲಿ ಅತ್ಯಂತ ಉದ್ದವಾಗಿ ಹರಿಯುವ ನದಿಯಾಗಿದ್ದು ಒಟ್ಟು 483 ಕಿಲೋಮೀಟರ್ ಹರಿಯುತ್ತೆ. ಇದು ಮಹಾರಾಷ್ಟ್ರದ ಮಹಾಬಲೇಶ್ವರದ ಬಳಿ ಉಗಮಿಸಿ ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ರಾಜ್ಯಗಳ ಮೂಲಕ ಸುಮಾರು 1334 ಕಿಲೋಮೀಟರ್ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಇನ್ನು ಈ ಅಣೆಕಟ್ಟೆನ 1954ರಲ್ಲಿ ಶ್ರೀಯುತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅಡಿಗಲ್ಲನ್ನ ಹಾಕ್ತಾರೆ ಇದರ ನಿರ್ಮಾಣಕ್ಕೆ. ಈ ಅಣೆಕಟ್ಟೆ ಮುಕ್ತಾಯ ಆಗೋದು 2005ರಲ್ಲಿ. ಅಂದರೆ ಈ ಡ್ಯಾಮ್ ನಿರ್ಮಾಣಕ್ಕೆ ಬರೋಬ್ಬರಿ 50 ವರ್ಷಗಳನ್ನ ತಗೊಂಡಿದ್ದಾರೆ ಫ್ರೆಂಡ್ಸ್. ಇನ್ನು ಕೃಷ್ಣಾ ನದಿಯ ಉಪನದಿಗಳನ್ನ ನೋಡೋದಾದರೆ ಘಟಪ್ರಭಾ, ಮಲಪ್ರಭಾ, ತುಂಗಭದ್ರಾ, ಭೀಮಾ ಮತ್ತು ಡೋಣಿ ಅಂತ. ಈ ಅಣೆಕಟ್ಟೆ ಒಟ್ಟು 52.25 ಮೀಟರ್ ಎತ್ತರ, 1564 ಮೀಟರ್ ಉದ್ದವನ್ನು ಹೊಂದಿದ್ದು 123 TMC ನೀರನ್ನು ಸಂಗ್ರಹಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಈ ಅಣೆಕಟ್ಟೆಗೆ ಅಡಿಗಲ್ಲು ಹಾಕಿದ್ರಿಂದ ಈ ಅಣೆಕಟ್ಟೆಗೆ ಅವರ ಹೆಸರನ್ನೇ ಇಡಲಾಗಿದೆ. ಈ ಹೆಸರಿನ ವಿಶೇಷತೆ ಏನಂದರೆ ಫ್ರೆಂಡ್ಸ್, ಈ ಅಣೆಕಟ್ಟೆ ಮೇಲೆ ಬರೆಯಲಾಗಿರೋ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರ ಎಂಬ ಬೋರ್ಡನ್ನು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ಗೆ ಸೇರಿಸಿದ್ದಾರೆ. ಯಾಕಂದರೆ ಈ ಬೋರ್ಡ್ 122 ಮೀಟರ್ ಉದ್ದವಿದ್ದು ಇದನ್ನು 588 ಸ್ಕ್ವೇರ್ ಕಿಲೋಮೀಟರ್ ಪ್ರದೇಶದಲ್ಲಿ ಅಳವಡಿಸಲಾಗಿದೆ. ಬೋರ್ಡ್ನಲ್ಲಿರೋ ಪ್ರತಿ ಅಕ್ಷರನೂ 5ರಿಂದ 7 ಮೀಟರ್ ಎತ್ತರ ಹಾಗೂ 5ರಿಂದ 10 ಮೀಟರ್ ಅಗಲವನ್ನು ಹೊಂದಿದೆ. ಈ ಹೆಸರನ್ನು ಸುಮಾರು 4 ಕಿಲೋಮೀಟರ್ ದೂರದಿಂದಲೂ ನೋಡ್ಬೋದು. ಇದರಿಂದ ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್, ಈ ಹೆಸರನ್ನು ಎಷ್ಟು ದಪ್ಪ ಅಕ್ಷರಗಳಲ್ಲಿ ಬರೆದಿದ್ದಾರೆ ಅಂತ. ಇನ್ನು ಈ ಡ್ಯಾಮ್ನಲ್ಲಿ 26 ಗೇಟ್ಗಳಿದ್ದು ವಿಜಯಪುರ, ಬಾಗಲಕೋಟೆ, ಯಾದಗಿರಿ, ರಾಯಚೂರು, ಕಲಬುರಗಿ ಜಿಲ್ಲೆಗಳಿಗೆ ಈ ಜಲಾಶಯದಿಂದಲೇ ನೀರನ್ನು ಒದಗಿಸಲಾಗ್ತಿದೆ. ಈ ಡ್ಯಾಮ್ ನಿರ್ಮಾಣದಿಂದಾಗಿಯೇ ಸುಮಾರು 15 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆಯನ್ನು ಬೆಳೆಯಲಾಗ್ತಿದೆ. ಇನ್ನು ನಾಲ್ಕನೆಯ ಅತಿ ದೊಡ್ಡ ಡ್ಯಾಮ್ ಅಂದರೆ ಅದು ತುಂಗಭದ್ರಾ ಡ್ಯಾಮ್. ಇದನ್ನು TB dam, Munirabad dam, Hosapete dam ಅಂತಲೂ ಕರೀತಾರೆ. ಇದರ ಜಲಾಶಯಕ್ಕೆ ಪಂಪಸಾಗರ ಅಂತ ಹೆಸರಿಡಲಾಗಿದೆ. ತುಂಗಭದ್ರಾ ನದಿಗೆ ಅಡ್ಡಲಾಗಿ ನಿರ್ಮಿಸಿರೋ ಈ ಡ್ಯಾಮ್ 2449 ಮೀಟರ್ ಉದ್ದವಾಗಿದ್ದು 49 ಮೀಟರ್ ಎತ್ತರವಾಗಿದೆ. ಒಟ್ಟು 101 TMC ನೀರನ್ನು ಸಂಗ್ರಹಿಸಬಹುದಾಗಿದ್ದು 33 ಕ್ರಸ್ಟ್ ಗೇಟ್ಗಳನ್ನು ಒಳಗೊಂಡಿರುವ ಈ ಡ್ಯಾಮ್ ಪ್ರವಾಹದ ಸಂದರ್ಭದಲ್ಲಿ ಸುಮಾರು 6 ಲಕ್ಷ ಕ್ಯೂಸೆಕ್ನಷ್ಟು ನೀರನ್ನು ಹೊರಬಿಡುವ ಸಾಮರ್ಥ್ಯವನ್ನು ಹೊಂದಿದೆ. ಸ್ನೇಹಿತರೆ, ಒಂದು ಕ್ಯೂಸೆಕ್ ಅಂದರೆ ಒಂದು ಸೆಕೆಂಡ್ಗೆ 28.317 ಲೀಟರ್ ನೀರು ಹರಿಯುವ ಪ್ರಮಾಣ ಆಗಿದೆ.
ಇನ್ನು ತುಂಗಾ ಮತ್ತು ಭದ್ರಾ ಎಂಬ ಎರಡೂ ಜಲಮೂಲಗಳು ಚಿಕ್ಕಮಗಳೂರಿನ ಕುದುರೆಮುಖ ಶ್ರೇಣಿಯ ಗಂಗಾ ಮೂಲದಲ್ಲಿ ಹುಟ್ಟುತ್ತವೆ. ಈ ಎರಡೂ ಜಲಮೂಲಗಳು ಶಿವಮೊಗ್ಗದ ಕೂಡ್ಲಿ ಬಳಿ ಒಟ್ಟುಗೂಡಿ ತುಂಗಭದ್ರಾ ನದಿ ಅಂತ ಕರೆಸ್ಕೊಂಡು ಹರಿತವೆ. ಸ್ನೇಹಿತರೆ, ಈ ನದಿಗೆ ಕುಮದ್ವತಿ, ವರದ, ವೇದಾವತಿ, ಸುವರ್ಣಮುಖಿ ಎಂಬ ಉಪನದಿಗಳು ಸಹ ಇವೆ. ಈ ಡ್ಯಾಮ್ ನಿರ್ಮಾಣದಿಂದಾಗಿ 90 ಹಳ್ಳಿಗಳು ನೀರಿನಲ್ಲಿ ಮುಳುಗಡೆ ಆಗಿಬಿಟ್ಟಿದ್ದಾವೆ ಸ್ನೇಹಿತರೆ. ಕೊಪ್ಪಳ, ಹೊಸಪೇಟೆ, ರಾಯಚೂರು, ಸಿಂಧನೂರು, ಗಂಗಾವತಿ, ಸಿರಗುಪ್ಪ, ಮುನಿರಾಬಾದ್ ಸೇರಿದಂತೆ ಹಲವಾರು ಪ್ರದೇಶಗಳಿಗೆ ಈ ಡ್ಯಾಮ್ನಿಂದಾನೇ ವರ್ಷ ಪೂರ್ತಿ ನೀರನ್ನು ಸರಬರಾಜು ಮಾಡಲಾಗ್ತಿದೆ. ಇಷ್ಟೇ ಅಲ್ಲ, ಜೊತೆಗೆ ಆಂಧ್ರ ಪ್ರದೇಶದ ಕರ್ನೂಲ್, ಅನಂತಪುರ ಜಿಲ್ಲೆಗಳಿಗೂ ಕೂಡ ತುಂಗಭದ್ರಾ ಜಲಾಶಯದ ನೀರನ್ನೇ ಹರಿಸಲಾಗುತ್ತೆ. ಈ ಜಲಾಶಯದಿಂದ ಸುಮಾರು 16 ಲಕ್ಷ ಎಕರೆ ಪ್ರದೇಶದಲ್ಲಿ ಬೆಳೆಗಳನ್ನು ಬೆಳೆಯಲಾಗ್ತಿದೆ. ಇನ್ನು ಕರ್ನಾಟಕದ 5ನೇ ಅತಿ ದೊಡ್ಡ ಅಣೆಕಟ್ಟೆ ಅಂದರೆ ಅದು ಭದ್ರಾ ಡ್ಯಾಮ್. ಇದು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕು ಹಾಗೂ ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆಯ ಬಳಿ ಲಕ್ಕವಳ್ಳಿ ಎಂಬ ಊರಿನಲ್ಲಿ ನಿರ್ಮಾಣ ಆಗಿದೆ. ಇದನ್ನು ಲಕ್ಕವಳ್ಳಿ ಡ್ಯಾಮ್ ಅಂತಲೂ ಸಹ ಕರೆಯಲಾಗುತ್ತೆ. ಇದು 1708 ಮೀಟರ್ ಉದ್ದ, 59 ಮೀಟರ್ ಎತ್ತರವನ್ನು ಹೊಂದಿದ್ದು ಒಟ್ಟು 71.5 TMC ನೀರನ್ನು ಸಂಗ್ರಹಿಸುವ ಸಾಮರ್ಥ್ಯವನ್ನು ಹೊಂದಿದೆ. 4 ಕ್ರಸ್ಟ್ ಗೇಟ್ಗಳನ್ನು ಒಳಗೊಂಡಿರುವ ಈ ಡ್ಯಾಮನ್ನು ನಿರ್ಮಿಸುವಾಗ 27 ಹಳ್ಳಿಗಳು ಮುಳುಗಡೆಯಾಗಿದ್ದಾವೆ ಫ್ರೆಂಡ್ಸ್. ಭದ್ರಾ ಡ್ಯಾಮ್ನ ಹಿನ್ನೀರಿನ ಪ್ರದೇಶದಲ್ಲಿ ಭದ್ರಾ ವನ್ಯಜೀವಿ ಅಭಯಾರಣ್ಯ ಕಂಡುಬರುತ್ತೆ. ಈ ಜಲಾಶಯದ ನೀರನ್ನು ದಾವಣಗೆರೆ, ಚಿಕ್ಕಮಗಳೂರು, ಶಿವಮೊಗ್ಗ, ಚಿತ್ರದುರ್ಗ ಜಿಲ್ಲೆಗಳಿಗೆ ಪೂರೈಸಲಾಗ್ತಿದೆ. ಸ್ನೇಹಿತರೆ, ಇನ್ನು ಕರ್ನಾಟಕದ ಇತರೆ ಡ್ಯಾಮ್ಗಳು ಎಷ್ಟು TMC ನೀರನ್ನು ಸಂಗ್ರಹಿಸ್ತವೆ ಅಂತ ನೋಡೋದಾದರೆ, ಹಿಡಕಲ್ ಡ್ಯಾಮ್ ಅಥವಾ ರಾಜ ಲಖಮಗೌಡ dam 51 TMC, Ghataprabha dam 51 TMC, KRS dam ಅಂದರೆ ಕೃಷ್ಣರಾಜ ಸಾಗರ ಡ್ಯಾಮ್ 45.05 TMC, Basavasagara ಅಥವಾ ನಾರಾಯಣಪುರ ಡ್ಯಾಮ್ 37 TMC, Vani Vilasa Sagara 28 TMC, Varahi dam 31 TMC, Renuka Sagara 37 TMC, Kabini ಜಲಾಶಯ 19 TMC. ಹೀಗೆ ಕರ್ನಾಟಕದಲ್ಲಿರುವಂತಹ ಹಲವಾರು ಅಣೆಕಟ್ಟೆಗಳು ಕರ್ನಾಟಕವನ್ನು ಸಮೃದ್ಧಗೊಳಿಸಿವೆ ಸ್ನೇಹಿತರೆ. ಈ ಅಣೆಕಟ್ಟೆಗಳ ನೀರನ್ನು ಕುಡಿಯೋ ನೀರು, ಕೃಷಿ, ಕೈಗಾರಿಕೆ ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಬಳಸಲಾಗುತ್ತೆ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಕರ್ನಾಟಕದ ಬಗ್ಗೆ ಇನ್ನೊಂದಷ್ಟು ಮಾಹಿತಿಗಳನ್ನು ತಿಳ್ಕೊಳ್ಳೋಣ. Thank you so much.